ನಮಸ್ತೆ. ಈ ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಂಗೆ 2 ಎಕರೆ ಜಾಗ. ಏನು ಈ ಪ್ಲಾಟ ಕಾಣ್ತೈತೆ, ಉಳುಮೆ ಮಾಡಿ ಬೆಂಗಳೂರು ಸತೆ ಬೆಳ್ಕೊಂಡೈತೆ. ಒಂದೇ ಪ್ಲಾಟ್ ಆಗೈತೆ ಜಾಗ. ಕೆಂಪು ಭೂಮಿ, ಪ್ಯೂರ್ ರೆಡ್ ಸಾಯಿಲ್. ಡಾಂಬರ್ ರಸ್ತೆಗೆ ನಿಮಗೆ ಉದ್ದಕ್ಕೆ ಒಂದು 200 ಅಡಿ ಬರ್ತದೆ ಜಾಗ. ಒಂದೇ ಪ್ಲಾಟ್ ಆಗೈತೆ, ಕೆಂಪು ಭೂಮಿ, ಪ್ಯೂರ್ ರೆಡ್ ಸಾಯಿಲು. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಒಂದೇ ಪ್ಲಾಟ್ ಆಗೈತೆ ನೋಡಿ. ಎಲ್ಲ ಅಕ್ಕಪಕ್ಕ ಎಲ್ಲ ತೆಂಗಿನ ತೋಟಗಳು. ತೆಂಗು ತೋಟಗಳು ನೋಡಿ. ಡಾಂಬರ್ ರಸ್ತೆಗೆ ಉದ್ದಕ್ಕೂ ಐತೆ ಜಾಗ. ಒಂದು 200 ಅಡಿ ಸಿಗುತ್ತೆ ಜಾಗ. ಒಂದು ಬೋರ್ ಐತೆ, ಒಳ್ಳೆ ನೀರೈತೆ ಬೋರಲ್ಲಿ. ಬೋರು 7.5 HP ನೀರೈತೆ, 3 ಇಂಚ್ ನೀರದೆ. ಒಳ್ಳೆ ಪ್ಲಾಟ್ ಆಗೈತೆ ಜಾಗ. ಒಂದೇ ಪ್ಲಾಟ್ ಆಗೈತೆ, ನಾಲ್ಕು ಮೂಲೆ ಚೌಕಟ್ಟಾಗೈತೆ. ಡಾಂಬರ್ ರಸ್ತೆಗೆ 200 ಅಡಿ ಸಿಗುತ್ತೆ. ಎರಡು ತೆಂಗಿನ ಮರಗಳಿವೆ ನೋಡಿ. ಎರಡು ತೆಂಗಿನ ಮರ ಸೇರ್ಕೊಂಡೈತೆ ಜಾಗಕ್ಕೆ. ಒಂದೇ ಪ್ಲಾಟ್ ಆಗೈತೆ. ಮಳವಳ್ಳಿಯಿಂದ 25 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ 110 ಕಿಲೋಮೀಟ್ರ್ ಆಗುತ್ತೆ. ಮೈಸೂರಿಂದ 65 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಒಂದೇ ಪ್ಲಾಟ್ ಆಗೈತೆ ಜಾಗ, ಸೂಪರ್ ಜಾಗ, ರೆಡ್ ಸಾಯಿಲು. ಆಸಕ್ತರು CK property ಸಂಪರ್ಕಿಸಿ. ನಮಸ್ತೆ.